ತಾರತಮ್ಯಗೊಳಿಸದೆ ಒಂದಾಗಿ ಭಾವೈಕ್ಯತೆಯನ್ನು ಸಾಧಿಸಬೇಕಾಗಿದೆ.
ಬಸವಣ್ಣನವರ ಮಾತು ಸತ್ಯ. ನಾನಿದಕ್ಕೆ ಸಿದ್ಧನಿದ್ದೇನೆ. ನನ್ನ ಮಗಳು ನೀಲಾನು ಸಹ ಇದಕ್ಕೆ ಆತ್ಮ ಸಂತೋಷದಿಂದ ಮುಂದೆ ಬಂದಿದ್ದಾಳೆ.
ಮಧುವರಸ ನೀಲಾರವರ ಅಭಿಪ್ರಾಯವೇನೋ ಸರಿ, ಆದರೆ ಇದಕ್ಕೆ ಹರಳಯ್ಯನವರು ಏನು ಹೇಳುವರೋ? ಮುಖ್ಯವಾಗಿ ಶೀಲವಂತನ ಅಭಿಪ್ರಾಯವೂ ಬೇಕು.
ಹರಳಯ್ಯನವರೇ, ಒಂದು ಶರಣಾರ್ಥಿ ಹೆಚ್ಚಾದುದಕ್ಕೆ ನಿಮ್ಮ ತೊಡೆಯ ಚರ್ಮದ ಪಾದುಕೆಗಳನ್ನು ಮಾಡಿ ಒಪ್ಪಿಸಿದ್ದು ನೆನಪಿದೆಯೇ?
ನೆನಪಿದೆ ಅರಸರೇ, ನೆನಪಿದೆ.
ಆ ಪವಿತ್ರ ಪಾದುಕೆಗಳಿಗೆ ಅಪಚಾರವೆಸಗಿದ ಮಹಾಪಾಪಿ ನಾನು. ಅದಾವುದನ್ನು ಲೆಕ್ಕಿಸದೆ ನನ್ನನ್ನು ನಿಜಮಾನವನನ್ನಾಗಿ ಮಾಡಿ ಈ ಅನುಭವ ಮಂಟಪದ ವೇದಿಕೆಯನ್ನು ಅನುಗ್ರಹಿಸಿಕೊಟ್ಟವರು ನೀವು.
ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನೀರಯ್ಯ. ರಾಶಿಕೂಟ ಗುಣ ಸಂಬಂಧ ಉಂಟೆಂದು ಹೇಳಿರಯ್ಯ. ರಾಶಿಕೂಟ ಗುಣ ಸಂಬಂಧ ಉಂಟೆಂದು ಹೇಳಿರಯ್ಯ. ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನೀರಯ್ಯ. ಚಂದ್ರಬಲ ತಾರಬಲ ಉಂಟೆಂದು ಹೇಳಿರಯ್ಯ. ಚಂದ್ರಬಲ ತಾರಬಲ ಉಂಟೆಂದು ಹೇಳಿರಯ್ಯ. ನಾಳಿನ ದಿನ ಇಂದಿನ ದಿನವೇ ಲೇಸೆಂದು ಹೇಳಿರಯ್ಯ. ನಾಳಿನ ದಿನ ಇಂದಿನ ದಿನವೇ ಲೇಸೆಂದು ಹೇಳಿರಯ್ಯ. ಕೂಡಲ ಸಂಗಮ ದೇವನ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ, ಪೂಜಿಸಿದ ಫಲ ನಿಮ್ಮದಯ್ಯ. ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನೀರಯ್ಯ. ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನೀರಯ್ಯ, ಶುಭ ಲಗ್ನವೆನ್ನೀರಯ್ಯ, ಶುಭ ಲಗ್ನವೆನ್ನೀರಯ್ಯ.